ನನ್ನ ಬಾಬಾ, ನನ್ನ ಬಾಬಾ, ನನ್ನ ಬಾಬಾ, ನೀನು ನನ್ನ ಬಾಬಾ, ನನ್ನ ಬಾಬಾ, ನನ್ನ ಬಾಬಾ, ನನ್ನ ಬಾಬಾ, ನೀನು ನನ್ನ ಬಾಬಾ. ಜ್ಞಾನದ ಸಾಗರ ನನ್ನ ಬಾಬಾ, ಪ್ರೇಮದ ಸಾಗರ ನನ್ನ ಬಾಬಾ, ಜ್ಞಾನದ ಸಾಗರ ನನ್ನ ಬಾಬಾ, ಪ್ರೇಮದ ಸಾಗರ ನನ್ನ ಬಾಬಾ, ಪ್ರೇಮದ ಸಾಗರ ನನ್ನ ಬಾಬಾ, ಕರುಣೆಯ ಸಾಗರ ನನ್ನ ಬಾಬಾ, ಪ್ರೇಮದ ಸಾಗರ ನನ್ನ ಬಾಬಾ, ಕರುಣೆಯ ಸಾಗರ ನನ್ನ ಬಾಬಾ, ಕರುಣೆಯ ಸಾಗರ ನನ್ನ ಬಾಬಾ, ಆನಂದ ಸಾಗರ ನನ್ನ ಬಾಬಾ, ಕರುಣೆಯ ಸಾಗರ ನನ್ನ ಬಾಬಾ, ಆನಂದ ಸಾಗರ ನನ್ನ ಬಾಬಾ, ನನ್ನ ಬಾಬಾ, ನನ್ನ ಬಾಬಾ, ನನ್ನ ಬಾಬಾ, ನೀನು ನನ್ನ ಬಾಬಾ. ತಂದೆಯಾಗಿ ಎತ್ತಿಕೊಂಡ ನನ್ನ ಬಾಬಾ, ತಾಯಿಯಾಗಿ ಮುದ್ದಿಸಿದ ನನ್ನ ಬಾಬಾ, ತಂದೆಯಾಗಿ ಎತ್ತಿಕೊಂಡ ನನ್ನ ಬಾಬಾ, ತಾಯಿಯಾಗಿ ಮುದ್ದಿಸಿದ ನನ್ನ ಬಾಬಾ,
ಶಿಕ್ಷಣ ನೀಡಿದ ನನ್ನ ಬಾಬಾ, ಸದ್ಗುರುವಾಗಿ ಹೇ ನನ್ನ ಬಾಬಾ,
ಶಿಕ್ಷಣ ನೀಡಿದ ನನ್ನ ಬಾಬಾ, ಸದ್ಗುರುವಾಗಿ ನನ್ನ ಬಾಬಾ, ನನ್ನ ಬಾಬಾ, ನನ್ನ ಬಾಬಾ, ನನ್ನ ಬಾಬಾ, ನೀನು ನನ್ನ ಬಾಬಾ.
ದೇಹವನ್ನು ಮರೆಸಿದೆ ನನ್ನ ಬಾಬಾ, ದೇಹಿಯಾಗಿ ಮೆರೆಸಿದೆ ನನ್ನ ಬಾಬಾ,
ದೇಹವನ್ನು ಮರೆಸಿದೆ ನನ್ನ ಬಾಬಾ, ದೇಹಿಯಾಗಿ ಮೆರೆಸಿದೆ ನನ್ನ ಬಾಬಾ. ಪಾವನ ಮಾಡಿದೆ ನನ್ನ ಬಾಬಾ, ದುಃಖವ ಹರಿಸಿದೆ ನನ್ನ ಬಾಬಾ. ಪಾವನ ಮಾಡಿದೆ ನನ್ನ ಬಾಬಾ, ದುಃಖವ ಹರಿಸಿದೆ ನನ್ನ ಬಾಬಾ. ನನ್ನ ಬಾಬಾ, ನನ್ನ ಬಾಬಾ, ನನ್ನ ಬಾಬಾ, ನೀನು ನನ್ನ ಬಾಬಾ. ಗೀತ ಜ್ಞಾನದಾತ ನನ್ನ ಬಾಬಾ, ಜಗಕ್ಕೊಬ್ಬನೇ ತಂದೆ ನನ್ನ ಬಾಬಾ. ಗೀತ ಜ್ಞಾನದಾತ ನನ್ನ ಬಾಬಾ, ಜಗಕ್ಕೊಬ್ಬನೇ ತಂದೆ ನನ್ನ ಬಾಬಾ.
ಸರ್ವಾತ್ಮರ ತಂದೆ ನನ್ನ ಬಾಬಾ, ಶಿವ ಬಾಬಾ ನೀನು ನನ್ನ ಬಾಬಾ.
ಸರ್ವಾತ್ಮರ ತಂದೆ ನನ್ನ ಬಾಬಾ, ಶಿವ ಬಾಬಾ ನೀನು ನನ್ನ ಬಾಬಾ. ನನ್ನ ಬಾಬಾ, ನನ್ನ ಬಾಬಾ, ನನ್ನ ಬಾಬಾ ನೀನು ನನ್ನ ಬಾಬಾ. ಜ್ಞಾನದ ಸಾಗರ ನನ್ನ ಬಾಬಾ, ಪ್ರೇಮದ ಸಾಗರ ನನ್ನ ಬಾಬಾ, ಕರುಣೆಯ ಸಾಗರ ನನ್ನ ಬಾಬಾ, ಆನಂದ ಸಾಗರ ನನ್ನ ಬಾಬಾ. ನನ್ನ ಬಾಬಾ, ನನ್ನ ಬಾಬಾ, ನನ್ನ ಬಾಬಾ ನೀನು ನನ್ನ ಬಾಬಾ, ನನ್ನ ಬಾಬಾ.
ಓಂ ಶಾಂತಿ. ಇಂದಿನ ದಿನಾಂಕ 14-10-2024. ಪ್ರಾರ್ಥ ಮುರುಳಿ ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಕೆಟ್ಟದನ್ನು ಕೇಳಬೇಡಿ. ಇಲ್ಲಿ ನೀವು ಸತ್ಸಂಗದಲ್ಲಿ ಕುಳಿತಿದ್ದೀರಿ. ನೀವು ಮಾಯಾವಿ ಕುಸಂಗದಲ್ಲಿ ಹೋಗಬಾರದು. ಕುಸಂಗದಲ್ಲಿ ಹೋದರೆ ಸಂಶಯ ರೂಪದಲ್ಲಿ ಮಾಯೆಯು ನುಂಗಲು ಬರುತ್ತದೆ. ಪ್ರಶ್ನೆ: ಈ ಸಮಯದಲ್ಲಿ ಯಾವುದೇ ಮನುಷ್ಯರನ್ನು ಆಧ್ಯಾತ್ಮ ಜ್ಞಾನವುಳ್ಳವರೆಂದು ಹೇಳಲು ಸಾಧ್ಯವಿಲ್ಲ, ಏಕೆ? ಉತ್ತರ: ಏಕೆಂದರೆ ಎಲ್ಲರೂ ದೇಹಾಭಿಮಾನಿಗಳಾಗಿದ್ದಾರೆ. ದೇಹಾಭಿಮಾನವುಳ್ಳವರನ್ನು ಆಧ್ಯಾತ್ಮ ಜ್ಞಾನಿಗಳೆಂದು ಹೇಗೆ ಹೇಳಲು ಸಾಧ್ಯವಿದೆ? ಆತ್ಮೀಯ ತಂದೆಯಂತೂ ಒಬ್ಬರೇ ನಿರಾಕಾರ ತಂದೆಯಾಗಿದ್ದಾರೆ. ಅವರೇ ನಿರಾಕಾರ ತಂದೆಯು ದೇಹಿ ಅಭಿಮಾನಿಯಾಗುವ ಶಿಕ್ಷಣವನ್ನು ಕೊಡುತ್ತಾರೆ. ಒಬ್ಬ ತಂದೆಗೆ ಪರಮ ಎಂಬ ಬಿರುದನ್ನು ನೀಡಲು ಸಾಧ್ಯ. ತಂದೆಯ ವಿನಃ ಪರಮ ಅರ್ಥಾತ್ ಶ್ರೇಷ್ಠರೆಂದು ಬೇರೆ ಯಾರಿಗೂ ಹೇಳಲು ಸಾಧ್ಯವಿಲ್ಲ. ಆತ್ಮಗಳ ತಂದೆಯು ನಿರಾಕಾರ ತಂದೆಯಾಗಿದ್ದಾರೆ. ಓಂ ಶಾಂತಿ. ಮಕ್ಕಳು ಇಲ್ಲಿ ಕುಳಿತುಕೊಳ್ಳುತ್ತೀರೆಂದರೆ ತಂದೆ ತಂದೆಯೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ ಮತ್ತು ಸದ್ಗುರುವೂ ಆಗಿದ್ದಾರೆಂದು ತಿಳಿದಿದ್ದೀರಿ. ಮೂವರ ಅವಶ್ಯಕತೆ ಇರುತ್ತದೆ. ಮೊದಲು ತಂದೆ, ನಂತರ ಓದಿಸುವ ಶಿಕ್ಷಕರು ಮತ್ತು ಕೊನೆಯಲ್ಲಿ ಗುರುಗಳು. ಇಲ್ಲಿ ನೆನಪನ್ನು ಈ ರೀತಿಯಾಗಿಯೇ ಮಾಡಬೇಕಾಗುತ್ತದೆ, ಏಕೆಂದರೆ ಇದು ಹೊಸ ಮಾತಾಗಿದೆ ಎಲ್ಲವೇ. ಬೇಹದ್ದಿನ ತಂದೆಯೂ ಸಹ ಬೇಹದ್ದಿನ ಅಂದರೆ ಸರ್ವರ. ಇಲ್ಲಿ ಯಾರೇ ಬರುತ್ತಾರೆಂದರೆ ಇದನ್ನು ನೆನಪು ಮಾಡಿ. ಇದರಲ್ಲಿ ಏನಾದರೂ ಸಂಶಯ ಬಂದರೆ ಕೈ ಎತ್ತಿ. ಇದು ವಿಚಿತ್ರವಾದ ಮಾತಾಗಿದೆಯಲ್ಲವೇ? ಜನ್ಮ ಜನ್ಮಾಂತರ ಇಂಥವರು ತಂದೆ, ಶಿಕ್ಷಕ, ಸದ್ಗುರು ಈ ರೀತಿ ಯಾರಾದರೂ ಸಿಗುವುದಾದರೆ ಅವರೇ ಪರಮಪಿತ. ಬೇಹದ್ದಿನ ತಂದೆ, ಬೇಹದ್ದಿನ ಶಿಕ್ಷಕ, ಬೇಹದ್ದಿನ ಸದ್ಗುರು ಸಿಗಲು ಸಾಧ್ಯವಿಲ್ಲ. ಇದರಲ್ಲಿ ಯಾರಿಗಾದರೂ ಸಂಶಯವಿದ್ದರೆ ಕೈ ಎತ್ತಿ. ಇಲ್ಲಿ ಎಲ್ಲರೂ ನಿಶ್ಚಯ ಬುದ್ಧಿಯುಳ್ಳವರಾಗಿ ಕುಳಿತಿದ್ದೀರಿ. ಕೆಲವರು ವಕೀಲರಾಗುತ್ತಾರೆ, ಕೆಲವರು ಸರ್ಜನ್ ಆಗಿದ್ದಾರೆ. ಏಕೆಂದರೆ ವೈದ್ಯರು, ನ್ಯಾಯಾಧೀಶರು, ವಕೀಲರು ಮುಂತಾದವರೆಲ್ಲರೂ ಬೇಕಾಗಿದ್ದಾರೆ. ಅಲ್ಲಿ ಅವಶ್ಯಕತೆ ಇಲ್ಲ. ಅಲ್ಲಿ ದುಃಖದ ಯಾವುದೇ ಮಾತಿರುವುದಿಲ್ಲ. ತಂದೆಯು ಕುಳಿತು ಬೇಹದ್ದಿನ ಶಿಕ್ಷಣವನ್ನು ಮಕ್ಕಳಿಗೆ ಕೊಡುತ್ತಾರೆ. ಬೇಹದ್ದಿನ ತಂದೆಯೇ ಬೇಹದ್ದಿನ ಶಿಕ್ಷಣ ಕೊಡುತ್ತಾರೆ. ಮತ್ತೆ ಅರ್ಧಕಲ್ಪ ಯಾವುದೇ ಶಿಕ್ಷಣವನ್ನು ನೀವು ಓದುವ ಅವಶ್ಯಕತೆ ಇಲ್ಲ. ಒಂದೇ ಬಾರಿ ಶಿಕ್ಷಣ ಸಿಗುತ್ತದೆ. 21 ಜನ್ಮಗಳವರೆಗೆ ಇದರಿಂದ ನೀವು ಫಲೀಭೂತರಾಗಿ ಬಿಡುತ್ತೀರಿ, ಅರ್ಥಾತ್ ಫಲ ಸಿಕ್ಕಿಬಿಡುತ್ತದೆ. ಅಲ್ಲಂತೂ ವೈದ್ಯರು, ವಕೀಲರು, ನ್ಯಾಯಾಧೀಶರು ಮುಂತಾದವರು ಇರುವುದಿಲ್ಲ. ಇದಂತೂ ನಿಶ್ಚಯವಿದೆಯಲ್ಲವೇ? ಹೀಗೆಯೇ ಇರುತ್ತದೆ ಎಲ್ಲವೇ? ಅಲ್ಲಿ ದುಃಖವಿರುವುದಿಲ್ಲ, ಕರ್ಮಭೋಗವಿರುವುದಿಲ್ಲ. ತಂದೆಯು ಕರ್ಮದ ಗುಹ್ಯಗತಿಯನ್ನು ಕುಳಿತು ತಿಳಿಸುತ್ತಾರೆ. ಆ ಗೀತೆಯನ್ನು ಹೇಳುವವರು ಈ ರೀತಿ ತಿಳಿಸುತ್ತಾರೇನು?
ತಂದೆಯು ತಿಳಿಸುತ್ತಾರೆ, ನಾನು ನೀವು ಮಕ್ಕಳಿಗೆ ರಾಜಯೋಗವನ್ನು ಕಲಿಸುತ್ತೇನೆ. ಅದರಲ್ಲಿ ಕೃಷ್ಣ ಭಗವಾನು ವಾಚ ಎಂದು ಬರೆದು ಬಿಟ್ಟಿದ್ದಾರೆ. ಆದರೆ ಅವನಂತೂ ದೈವಿ ಗುಣವುಳ್ಳ ಮನುಷ್ಯನಾಗಿದ್ದೇನೆ. ಶಿವತಂದೆಗೆ ಬೇರೆ ಯಾವುದೇ ಹೆಸರಿಲ್ಲ. ತಂದೆಯು ತಿಳಿಸುತ್ತಾರೆ, ನಾನು ಈ ಶರೀರವನ್ನು ಬಾಡಿಗೆಗೆ ತೆಗೆದುಕೊಳ್ಳುತ್ತೇನೆ. ಈ ಶರೀರರೂಪಿ ಮನೆಯು ನನ್ನದಲ್ಲ, ಇದು ಸಹ ಇವರ ಮನೆಯಾಗಿದೆ. ಇದರಲ್ಲಿ ಕಿಟಕಿಗಳೂ ಇವೆ. ತಂದೆಯು ತಿಳಿಸುತ್ತಾರೆ, ನಾನು ನಿಮ್ಮ ಬೇಹದ್ದಿನ ತಂದೆ, ಅರ್ಥಾತ್ ಎಲ್ಲ ಆತ್ಮಗಳ ತಂದೆಯಾಗಿದ್ದೇನೆ. ಆತ್ಮರೆಲ್ಲರಿಗೆ ಓದಿಸುತ್ತೇನೆ. ಆದ್ದರಿಂದ ಆತ್ಮಗಳ ತಂದೆ ಎಂದು ಕರೆಯಲಾಗುತ್ತದೆ. ಇವರನ್ನು ಬಿಟ್ಟು ಬೇರೆ ಯಾರಿಗೂ ಸಹ ಆತ್ಮಗಳ ತಂದೆ ಎಂದು ಹೇಳಲು ಸಾಧ್ಯವಿಲ್ಲ. ಬೇಹದ್ದಿನ ತಂದೆ ಎಂಬುದನ್ನು ನೀವು ಮಕ್ಕಳು ತಿಳಿದಿದ್ದೀರಿ. ಈಗ ಆಧ್ಯಾತ್ಮಿಕ ಸಮ್ಮೇಳನ ನಡೆಯುತ್ತಿದೆ. ವಾಸ್ತವದಲ್ಲಿ ಆಧ್ಯಾತ್ಮಿಕ ಸಮ್ಮೇಳನವಂತೂ ಇಲ್ಲವೇ ಇಲ್ಲ. ಅವರಾದರೂ ಸತ್ಯವಾದ ಆಧ್ಯಾತ್ಮಿಕತೆ ಉಳ್ಳವರಲ್ಲ, ದೇಹಾಭಿಮಾನಿಗಳಾಗಿದ್ದಾರೆ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ ಆತ್ಮಾಭಿಮಾನಿ ಭವ, ದೇಹದ ಅಭಿಮಾನವನ್ನು ಬಿಟ್ಟು ಬಿಡಿ. ಹಿರಿಯರಿಗೆ ಯಾರಿಗಾದರೂ ಹೇಳುತ್ತಾರೇನೋ? ಆಧ್ಯಾತ್ಮಿಕತೆ ಎಂಬ ಅಕ್ಷರವನ್ನು ಈಗ ಬಳಸುತ್ತಾರೆ. ಮೊದಲು ಧಾರ್ಮಿಕ ಸಮ್ಮೇಳನವೆಂದು ಹೇಳುತ್ತಿದ್ದರು. ಆಧ್ಯಾತ್ಮಿಕತೆಯ ಅರ್ಥವನ್ನು ಯಾರೂ ತಿಳಿದುಕೊಂಡಿಲ್ಲ. ಆತ್ಮಗಳ ತಂದೆ ಅರ್ಥಾತ್ ನಿರಾಕಾರ ತಂದೆ. ನೀವು ಆತ್ಮರೂ ಸಹ ಆತ್ಮೀಯ ಮಕ್ಕಳಾಗಿದ್ದೀರಿ. ಆತ್ಮಗಳ ತಂದೆಯು ಬಂದು ನಿಮಗೆ ಓದಿಸುತ್ತಾರೆ ಎಂಬ ತಿಳುವಳಿಕೆ ಯಾರಲ್ಲಿಯೂ ಇರಲು ಸಾಧ್ಯವಿಲ್ಲ. ಸ್ವಯಂ ತಂದೆಯೇ ಕುಳಿತು ನಾನು ಯಾರು ಎಂಬುದನ್ನು ತಿಳಿಸುತ್ತಾರೆ. ಗೀತೆಯಲ್ಲಿ ಈ ವಿಚಾರವಿಲ್ಲ. ನಾನು ನಿಮಗೆ ಬೇಹದ್ದಿನ ಶಿಕ್ಷಣವನ್ನು ನೀಡುತ್ತೇನೆ. ಇದರಲ್ಲಿ ವಕೀಲರು, ನ್ಯಾಯಾಧೀಶರು, ಸರ್ಜನ್ಗಳು ಮುಂತಾದವರ ಅವಶ್ಯಕತೆ ಇಲ್ಲ. ಏಕೆಂದರೆ ಅಲ್ಲಂತೂ ಸಂಪೂರ್ಣ ಸುಖವೇ ಸುಖವಿರುತ್ತದೆ. ದುಃಖದ ಹೆಸರು ಗುರುತು ಸಹ ಇರುವುದಿಲ್ಲ. ಇಲ್ಲಂತೂ ಸುಖದ ಹೆಸರು ಗುರುತುಗಳಿಲ್ಲ. ಇದಕ್ಕೆ ಪ್ರಾಯಲೋಪವಾಗಿದೆ ಎಂದು ಹೇಳಲಾಗುತ್ತದೆ. ಸುಖ ಕಾಗವಿಷ್ಟ ಸಮಾನವಾಗಿದೆ. ಸ್ವಲ್ಪವಾದರೂ ಸುಖವಿದ್ದಿದ್ದೇ ಆದರೆ ಬೇಹದ್ದಿನ ಸುಖದ ಜ್ಞಾನವನ್ನು ಕೊಡಲು ಹೇಗೆ ಸಾಧ್ಯ? ಮೊದಲು ಯಾವಾಗ ದೇವಿ ದೇವತೆಗಳ ರಾಜ್ಯವಿತ್ತು, ಆಗ ಸತ್ಯವೂ 100%ರಷ್ಟಿತ್ತು. ಈಗಂತೂ ಅಸತ್ಯವೇ ಅಸತ್ಯವಿದೆ. ಇದು ಬೇಹದ್ದಿನ ಜ್ಞಾನವಾಗಿದೆ. ಮನುಷ್ಯ ಸೃಷ್ಟಿರೂಪಿ ವೃಕ್ಷವನ್ನು ನೀವು ತಿಳಿದಿದ್ದೀರಿ. ಇದರ ಬೀಜರೂಪ ನಾನಾಗಿದ್ದೇನೆ. ಅದರಲ್ಲಿ ವೃಕ್ಷದ ಪೂರ್ಣ ಜ್ಞಾನವಿದೆ. ಮನುಷ್ಯರಿಗೆ ಈ ಜ್ಞಾನವಿಲ್ಲ. ನಾನು ಚೈತನ್ಯ ಬೀಜರೂಪನಾಗಿದ್ದೇನೆ. ನನಗೆ ಜ್ಞಾನ ಸಾಗರನೆಂದು ಕರೆಯಲಾಗುತ್ತದೆ. ಜ್ಞಾನದಿಂದ ಸೆಕೆಂಡಿನಲ್ಲಿ ಗತಿ ಸದ್ಗತಿಯಾಗುತ್ತದೆ. ನಾನು ಎಲ್ಲರ ತಂದೆಯಾಗಿದ್ದೇನೆ. ನನ್ನನ್ನು ತಿಳಿದುಕೊಳ್ಳುವುದರಿಂದ ನೀವು ಮಕ್ಕಳಿಗೆ ಆಸ್ತಿಯು ಸಿಕ್ಕಿಬಿಡುತ್ತದೆ. ಆದರೆ ರಾಜಧಾನಿಯಲ್ಲವೇ? ಸ್ವರ್ಗದಲ್ಲಿಯೂ ಸಹ ಪದವಿಗಳು ನಂಬರ್ ವಾರ್ ಬಹಳಷ್ಟಿರುತ್ತವೆ. ತಂದೆಯು ಒಂದೇ ವಿದ್ಯೆಯನ್ನು ಓದಿಸುತ್ತಾರೆ. ಓದುವವರು ನಂಬರ್ ವಾರ್ ಆಗಿಬಿಡುತ್ತಾರೆ. ಇದರ ನಂತರ ಅನ್ಯ ಯಾವುದೇ ವಿದ್ಯೆಯ ಅವಶ್ಯಕತೆ ಇರುವುದಿಲ್ಲ. ಅಲ್ಲಿ ಯಾವುದೇ ಕಾಯಿಲೆ ಇರುವುದಿಲ್ಲ. ಮಿಡುಗಾಸಿನ ಸಂಪಾದನೆಗಾಗಿ ವಿದ್ಯೆಯನ್ನು ಓದುವುದಿಲ್ಲ. ನೀವು ಇಲ್ಲಿಂದ ಬೇಹದ್ದಿನ ಆಸ್ತಿಯನ್ನು ತೆಗೆದುಕೊಂಡು ಹೋಗುತ್ತೀರಿ. ಅಲ್ಲಿ ನಿಮಗೆ ಯಾರು ಈ ಪದವಿಯನ್ನು ನೀಡಿದರೆಂದು ಗೊತ್ತಾಗುವುದಿಲ್ಲ. ಅದನ್ನು ನೀವೀಗ ತಿಳಿದಿದ್ದೀರಿ. ಹದ್ದಿನ ಜ್ಞಾನವನ್ನು ನೀವು ಓದುತ್ತಾ ಬಂದಿದ್ದೀರಿ. ಈಗ ಬೇಹದ್ದಿನ ವಿದ್ಯೆ ಓದಿಸುವವರನ್ನು ಅರಿತುಕೊಂಡಿರಿ. ತಂದೆ ತಂದೆಯೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ. ಅವರೇ ನಮಗೆ ಓದಿಸುತ್ತಾರೆಂಬುದನ್ನು ತಿಳಿದಿದ್ದೀರಿ. ಪರಮ ಶಿಕ್ಷಕ ರಾಜಯೋಗವನ್ನು ಓದಿಸುತ್ತಾರೆ. ಸತ್ಯ ಸದ್ಗುರುವೂ ಸಹ ಆಗಿದ್ದಾರೆ. ಇದು ಬೇಹದ್ದಿನ ಪ್ರಪಂಚವಾಗಿದೆ. ಅದೆಲ್ಲವೂ ಹದ್ದಿನ ವಿದ್ಯೆಯಾಗಿದೆ. ಇದು ಬೇಹದ್ದಿನ ವಿದ್ಯೆಯಾಗಿದೆ. ತಂದೆಯು ನಿಮಗೆ ಬೇಹದ್ದಿನ ವಿದ್ಯೆಯನ್ನು ಓದಿಸುತ್ತಾರೆ. ಇವರು ತಂದೆ, ಶಿಕ್ಷಕ, ಸದ್ಗುರುವಾಗಿದ್ದಾರೆ. ಇವರು ಕಲ್ಪ ಕಲ್ಪವೂ ಬರುತ್ತಾರೆ. ಮತ್ತೆ ಇದೇ ವಿದ್ಯೆಯನ್ನು ಸತ್ಯಯುಗ ತ್ರೇತಾಯುಗಕ್ಕಾಗಿ ಓದಿಸುತ್ತಾರೆಂಬುದನ್ನು ತಿಳಿದಿದ್ದೀರಿ. ಮತ್ತೆ ಇದು ಪ್ರಾಯಲೋಪವಾಗಿ ಬಿಡುತ್ತದೆ. ಸುಖದ ಪ್ರಾರಬ್ಧ ಡ್ರಾಮಾ ಅನುಸಾರ ಪೂರ್ಣವಾಗಿ ಬಿಡುತ್ತದೆ. ಈ ಬೇಹದ್ದಿನ ತಂದೆಯು ಕುಳಿತು ತಿಳಿಸಿಕೊಡುತ್ತಾರೆ. ಅವರಿಗೆ ಪತಿತ ಪಾವನ ಎಂದು ಕರೆಯಲಾಗುತ್ತದೆ ಏನು? ಇವರ ಪದವಿಗೂ ಶ್ರೀಕೃಷ್ಣನ ಪದವಿಗೂ ಹಗಲು ರಾತ್ರಿಯ ವ್ಯತ್ಯಾಸವಿದೆ. ನನ್ನನ್ನು ಅರಿತುಕೊಳ್ಳುವುದರಿಂದ ನೀವು ಸೆಕೆಂಡಿನಲ್ಲಿ ಜೀವನ್ಮುಕ್ತಿಯನ್ನು ಪಡೆಯಲು ಸಾಧ್ಯವಿದೆ ಎಂದು ತಂದೆಯು ತಿಳಿಸುತ್ತಾರೆ. ಶ್ರೀಕೃಷ್ಣ ಭಗವಂತ ಒಂದು ವೇಳೆ ಇದ್ದಿದ್ದರೆ ತಕ್ಷಣ ಅರ್ಥ ಮಾಡಿಕೊಂಡು ಬಿಡುತ್ತಾರೆ. ಕೃಷ್ಣನ ಜನ್ಮವನ್ನು ದಿವ್ಯ ಅಲೌಕಿಕವೆಂದು ಗಾಯನ ಮಾಡುವುದಿಲ್ಲ. ಕೇವಲ ಪವಿತ್ರತೆಯಿಂದ ಆಗುತ್ತದೆ. ತಂದೆಯು ಯಾವುದೇ ಗರ್ಭದಿಂದ ಜನ್ಮ ತೆಗೆದುಕೊಳ್ಳುವುದಿಲ್ಲ.
ಮಧುರಾತಿ ಮಧುರ ಆತ್ಮಿಕ ಮಕ್ಕಳೇ ಎಂಬ ತಿಳುವಳಿಕೆಯನ್ನು ನೀಡುತ್ತಾರೆ. ಇದನ್ನು ಆತ್ಮವೇ ಓದುತ್ತದೆ. ಎಲ್ಲ ಸಂಸ್ಕಾರ ಅದು ಒಳ್ಳೆಯದಾಗಿರಲಿ ಅಥವಾ ಕೆಟ್ಟದಾಗಿರಲಿ ಆತ್ಮದಲ್ಲಿಯೇ ಇರುತ್ತದೆ. ಎಂತೆಂತಹ ಕರ್ಮವನ್ನು ಮಾಡುತ್ತಾರೆ ಅದರ ಅನುಸಾರ ಅವರಿಗೆ ಶರೀರ ಸಿಗುತ್ತದೆ. ಕೆಲವರು ಬಹಳ ದುಃಖವನ್ನು ಭೋಗಿಸುತ್ತಾರೆ, ಕೆಲವರು ಕಿವುಡರು, ಕೆಲವರು ಕುರುಡರು ಇರುತ್ತಾರೆ. ಅವರು ಇಂದಿನ ಜನ್ಮದಲ್ಲಿ ಇಂತಹ ಕರ್ಮವನ್ನು ಮಾಡಿರುತ್ತಾರೆ, ಅದರ ಫಲವಾಗಿ ಸಿಗುತ್ತದೆ. ಆತ್ಮದ ಕರ್ಮದನುಸಾರವೇ ರೋಗಿ ಶರೀರ ಮುಂತಾದದ್ದು ಸಿಗುತ್ತದೆ. ಈಗ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ನಮಗೆ ಓದಿಸುವವರು ಪರಮಪಿತನಾಗಿದ್ದಾರೆ, ಪರಮ ಶಿಕ್ಷಕ ಸದ್ಗುರುವಾಗಿದ್ದಾರೆ. ಅವರಿಗೆ ಪರಮ ಆತ್ಮನೆಂದು ಹೇಳಲಾಗುತ್ತದೆ. ಬ್ರಹ್ಮರವರಿಗೆ ಪರಮನೆಂದು ಹೇಳಲು ಸಾಧ್ಯವಿಲ್ಲ. ಪರಮ ಅರ್ಥಾತ್ ಶ್ರೇಷ್ಠಾತಿ ಶ್ರೇಷ್ಠ, ಪರಮ ಪವಿತ್ರ. ಪದವಿಯಂತೂ ಪ್ರತಿಯೊಬ್ಬರಿಗೆ ಬೇರೆ ಬೇರೆ ಇರುತ್ತದೆ. ಕೃಷ್ಣನ ಪದವಿಯಂತೂ ಬೇರೆಯವರಿಗೆ ಸಿಗಲು ಸಾಧ್ಯವಿಲ್ಲ. ಪ್ರಧಾನಮಂತ್ರಿಯ ಪದವಿಯು ಬೇರೆ ಬೇರೆಯವರಿಗೆ ಸಿಗುತ್ತದೆ ಏನು? ತಂದೆಯ ಪದವಿಯೇ ಬೇರೆಯಾಗಿದೆ. ಬ್ರಹ್ಮ ವಿಷ್ಣು ಶಂಕರನದ್ದೂ ಸಹ ಬೇರೆಯಾಗಿದೆ. ಬ್ರಹ್ಮ ವಿಷ್ಣು ಶಂಕರ ದೇವತೆಗಳು ಶಿವ ಪರಮಾತ್ಮನಾಗಿದ್ದಾರೆ. ಇಬ್ಬರನ್ನು ಸೇರಿಸಿ ಶಿವಶಂಕರ ಎಂದು ಹೇಗೆ ಹೇಳುವುದು? ಇಬ್ಬರು ಬೇರೆ ಬೇರೆ ಆಗಿದ್ದಾರಲ್ಲವೇ? ಇದನ್ನು ತಿಳಿಯದೇ ಇರುವ ಕಾರಣ ಶಿವಶಂಕರನನ್ನು ಒಂದೇ ಎಂದು ಹೇಳಿಬಿಟ್ಟಿದ್ದಾರೆ. ಹೆಸರನ್ನೂ ಸಹ ಹಾಗೆಯೇ ಇಡುತ್ತಾರೆ. ಈ ಎಲ್ಲ ಮಾತುಗಳನ್ನು ತಂದೆಯೇ ಬಂದು ತಿಳಿಸಿಕೊಡುತ್ತಾರೆ. ಇವರು ತಂದೆಯೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ, ಸದ್ಗುರುವೂ ಆಗಿದ್ದಾರೆಂದು ತಿಳಿದುಕೊಂಡಿದ್ದೀರಿ. ಪ್ರತಿಯೊಬ್ಬ ಮನುಷ್ಯನಿಗೆ ತಂದೆ, ಶಿಕ್ಷಕ, ಗುರುಗಳಿರುತ್ತಾರೆ. ಯಾವಾಗ ವೃದ್ಧರಾಗುತ್ತಾರೆಯೋ ಆಗ ಗುರುಗಳನ್ನು ಮಾಡಿಕೊಳ್ಳುತ್ತಾರೆ. ಒಂದು ವೇಳೆ ಗುರುವನ್ನು ಮಾಡಿಕೊಳ್ಳದಿದ್ದರೆ ಅವಜ್ಞೆಯಾಗುತ್ತದೆ ಎಂದು ತಿಳಿಯುತ್ತಾರೆ. ಮೊದಲು 60 ವರ್ಷದ ನಂತರ ಗುರುವನ್ನು ಮಾಡಿಕೊಳ್ಳುತ್ತಿದ್ದರು. ಅದು ವಾನಪ್ರಸ್ಥ ಸ್ಥಿತಿಯಾಗಿದೆ. ನಿರ್ವಾಣ ಅರ್ಥಾತ್ ಶಬ್ದದಿಂದ ದೂರ ಮಧುರವಾದ ಶಾಂತಿಯ ಮನೆಯಾಗಿದೆ. ಅಲ್ಲಿಗೆ ಹೋಗಲು ಅರ್ಧ ಕಲ್ಪದಿಂದ ನೀವು ಪರಿಶ್ರಮ ಪಟ್ಟಿರಿ. ಆದರೆ ಅದರ ಅರಿವಿಲ್ಲದಿರುವ ಕಾರಣ ಅಲ್ಲಿಗೆ ಹೋಗಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ದಾರಿ ತೋರಿಸಲು ಹೇಗೆ ಸಾಧ್ಯವಿದೆ? ಒಬ್ಬರ ವಿನಃ ಮತ್ಯಾರೂ ಈ ದಾರಿಯನ್ನು ತೋರಿಸಲು ಸಾಧ್ಯವಿಲ್ಲ. ಎಲ್ಲರ ಬುದ್ಧಿಯು ಒಂದೇ ರೀತಿ ಇರುವುದಿಲ್ಲ. ಕೆಲವರು ಕಥೆಯಂತೆ ಕೇಳುತ್ತಾರೆ. ಇದರಿಂದ ಯಾವುದೇ ಲಾಭವಿಲ್ಲ, ಉನ್ನತಿಯೇನೂ ಇರುವುದಿಲ್ಲ. ನೀವೀಗ ಹೂದೋಟದ ಹೂವಾಗುತ್ತೀರಿ. ಹೂಗಳಿಂದ ಮುಳ್ಳಾಗಿದ್ದೀರಿ. ಈಗ ಮತ್ತೆ ತಂದೆಯು ಮುಳ್ಳಿನಿಂದ ಹೂವನ್ನಾಗಿ ಮಾಡುತ್ತಾರೆ. ನೀವೇ ಪೂಜ್ಯರಿಂದ ಪೂಜಾರಿಯಾಗಿದ್ದೀರಿ. ನೀವು 84 ಜನ್ಮಗಳನ್ನು ಪಡೆದು ಸತೋಪ್ರಧಾನರಿಂದ ತಮೋಪ್ರಧಾನರಾಗಿ ಬಿಟ್ಟಿರಿ. ತಂದೆಯು ಏಣಿಯನ್ನು ಪೂರ್ಣ ತಿಳಿಸಿದ್ದಾರೆ. ಈಗ ಮತ್ತೆ ಪತಿತರಿಂದ ಪಾವನರು ಹೇಗಾಗುವೆವು ಎನ್ನುವುದು ಯಾರಿಗೂ ಸಹ ತಿಳಿದಿಲ್ಲ. ಏ ಪತಿತ ಪಾವನ, ಬನ್ನಿ, ಬಂದು ನಮ್ಮನ್ನು ಪಾವನರನ್ನಾಗಿ ಮಾಡಿ ಎಂದು ಗಾಯನ ಮಾಡುತ್ತಾರೆ. ಮತ್ತೆ ನೀರಿನ ನದಿಯ ಸಾಗರ ಮುಂತಾದುದನ್ನು ಪತಿತ ಪಾವನನೆಂದು ತಿಳಿದು ಸ್ನಾನ ಮಾಡಲು ಏಕೆ ಹೋಗುತ್ತಾರೆ? ಗಂಗೆಯನ್ನು ಪತಿತ ಪಾವನಿ ಎಂದು ಹೇಳುತ್ತಾರೆ. ಆದರೆ ನದಿಗಳೂ ಸಹ ಎಲ್ಲಿಂದ ಹುಟ್ಟುತ್ತವೆ? ಸಾಗರದಲ್ಲಿಯೇ ಹುಟ್ಟುತ್ತವೆ ಎಲ್ಲವೇ? ಎಲ್ಲವೂ ಸಾಗರನ ಸಂತಾನವಾಗಿವೆ. ಪ್ರತಿಯೊಂದು ಮಾತನ್ನು ಚೆನ್ನಾಗಿ ತಿಳಿದುಕೊಳ್ಳಬಹುದಾಗಿದೆ. ನೀವು ಮಕ್ಕಳು ಸತ್ಸಂಗದಲ್ಲಿ ಕುಳಿತಿದ್ದೀರಿ. ಹೊರಗಡೆ ಕುಸಂಗದಲ್ಲಿ ಹೋಗುತ್ತೀರೆಂದರೆ ಬಹಳಷ್ಟು ಉಲ್ಟಾ ಮಾತುಗಳನ್ನು ಹೇಳುತ್ತಾರೆ. ನಂತರ ಈ ಎಲ್ಲ ಮಾತುಗಳನ್ನು ಮರೆತು ಬಿಡುತ್ತೀರಿ. ಕುಸಂಗದಲ್ಲಿ ಹೋಗುವುದರಿಂದ ಮಾಯೆಯು ನುಂಗಿಬಿಡುತ್ತದೆ, ಸಂಶಯದ ಅರಿವಾಗುತ್ತದೆ. ಆದರೆ ಈ ಎಲ್ಲ ಮಾತುಗಳನ್ನು ಮರೆಯಬಾರದು. ತಂದೆಯು ನಮ್ಮ ತಂದೆಯೂ ಆಗಿದ್ದಾರೆ, ಪರಮ ಶಿಕ್ಷಕನಾಗಿದ್ದಾರೆ. ನಮ್ಮನ್ನು ಇದೆಲ್ಲದರಿಂದ ದೂರ ಕರೆದುಕೊಂಡು ಹೋಗುತ್ತಾರೆ. ಈ ನಿಶ್ಚಯದಿಂದ ನೀವಿಲ್ಲಿಗೆ ಬಂದಿದ್ದೀರಿ. ಅದೆಲ್ಲವೂ ಲೌಕಿಕ ವಿದ್ಯೆ, ಲೌಕಿಕ ಭಾಷೆಗಳಾಗಿವೆ. ಇದು ಅಲೌಕಿಕವಾಗಿದೆ. ನನ್ನ ಜನ್ಮವೂ ಸಹ ಅಲೌಕಿಕವಾಗಿದೆ. ನಾನು ಬಾಡಿಗೆಯನ್ನು ತೆಗೆದುಕೊಳ್ಳುತ್ತೇನೆ, ಹಳೆಯ ಪಾದರಕ್ಷೆಯನ್ನು ತೆಗೆದುಕೊಳ್ಳುತ್ತೇನೆ. ಇದು ಎಲ್ಲದಕ್ಕಿಂತ ಹಳೆಯದಾದ ಪಾದರಕ್ಷೆಯಾಗಿದೆ. ತಂದೆಯು ಇದನ್ನು ಲಾಂಗ್ ಬೂಟ್ ಆಗಿದೆ ಎಂದು ಹೇಳುತ್ತಾರೆ. ಇದು ಎಷ್ಟು ಸಹಜವಾದ ಮಾತಾಗಿದೆ, ಮರೆಯುವಂಥದ್ದಲ್ಲ. ಆದರೂ ಮಾಯೆಯು ಇಷ್ಟು ಸಹಜವಾದ ಮಾತನ್ನೂ ಸಹ ಮರೆಸಿಬಿಡುತ್ತದೆ. ತಂದೆಯು ತಂದೆಯೂ ಆಗಿದ್ದಾರೆ, ಬೇಹದ್ದಿನ ಶಿಕ್ಷಣವನ್ನು ನೀಡುವಂಥವರು ಆಗಿದ್ದಾರೆ ಮತ್ತು ಇದನ್ನು ಬೇರೆ ಯಾರೂ ಸಹ ನೀಡಲು ಸಾಧ್ಯವಿಲ್ಲ. ಬಲೆ ನೀವು ಎಲ್ಲಿಯೇ ಹೋಗಿ ನೋಡಿ, ಎಲ್ಲಾದರೂ ಸಿಗುತ್ತದೆಯೇ?
ಎಂದು ತಂದೆಯು ತಿಳಿಸುತ್ತಾರೆ. ಎಲ್ಲರೂ ಮನುಷ್ಯರೇ, ಅವರು ಈ ಜ್ಞಾನವನ್ನು ನೀಡಲು ಸಾಧ್ಯವಿಲ್ಲ. ಭಗವಂತನು ಒಂದೇ ರಥವನ್ನು ತೆಗೆದುಕೊಳ್ಳುತ್ತಾರೆ. ಅದಕ್ಕೆ ಭಾಗ್ಯಶಾಲಿ ರಥವೆಂದು ಕರೆಯಲಾಗುತ್ತದೆ. ಅದರಲ್ಲಿ ಪದಮಾಪದಂ ಭಾಗ್ಯಶಾಲಿಗಳನ್ನಾಗಿ ಮಾಡಲು ತಂದೆಯು ಪ್ರವೇಶವಾಗುತ್ತಾರೆ. ಬಹಳ ಸಮೀಪದ ಮಣಿ ಇವರಾಗಿದ್ದಾರೆ. ಬ್ರಹ್ಮ ಬ್ರಹ್ಮನೇ ವಿಷ್ಣುವಾಗುತ್ತಾರೆ. ಶಿವ ತಂದೆಯು ಇವರನ್ನೇ ಮಾಡುತ್ತಾರೆ. ನಿಮ್ಮನ್ನೂ ಸಹ ಇವರ ಮೂಲಕ ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆ. ವಿಷ್ಣುಪುರಿಯ ಪೂರ್ಣ ಸ್ಥಾಪನೆಯಾಗುತ್ತದೆ. ಆದ್ದರಿಂದ ಇದಕ್ಕೆ ರಾಜಯೋಗವೆಂದು ಕರೆಯಲಾಗುತ್ತದೆ. ರಾಜಧಾನಿಯನ್ನು ಸ್ಥಾಪನೆ ಮಾಡಲು ಈಗ ನೀವೆಲ್ಲರೂ ಕೇಳುತ್ತಿದ್ದೀರಿ. ಆದರೆ ತಂದೆಗೆ ತಿಳಿದಿದೆ, ಅನೇಕರ ಕಿವಿಗಳಿಂದ ಇದೆಲ್ಲವೂ ಹೊರಗೆ ಹೋಗಿಬಿಡುತ್ತದೆ. ಕೆಲವರು ಧಾರಣೆ ಮಾಡಿ ಮತ್ತೆ ಅನ್ಯರಿಗೂ ಸಹ ರುಚಿಯಿಂದ ತಿಳಿಸಿಕೊಡುತ್ತಾರೆ. ಮಹಾರಥಿ ತಿಳಿಸಿಕೊಡುತ್ತಾರೆಂದರೆ ತಕ್ಷಣ ತಿಳಿದುಕೊಳ್ಳುತ್ತಾರೆ. ಕುದುರೆ ಸವಾರರು ತಿಳಿಸಿಕೊಡುತ್ತಾರೆಂದರೆ ಕಡಿಮೆ, ಕಾಲಾಳುಗಳು ತಿಳಿಸಿಕೊಡುತ್ತಾರೆಂದರೆ ಇನ್ನೂ ಕಡಿಮೆ. ತಂದೆಗೆ ಯಾರು ಮಹಾರಥಿಗಳು, ಯಾರು ಕುದುರೆ ಸವಾರರೆಂದು ತಿಳಿದಿದೆ. ಇದರಲ್ಲಿ ತಬ್ಬಿಬ್ಬಾಗುವ ಮಾತೇ ಇಲ್ಲ. ಆದರೆ ತಂದೆಯು ನೋಡುತ್ತಿರುತ್ತಾರೆ, ಮಕ್ಕಳು ತಬ್ಬಿಬ್ಬಾಗುತ್ತಾರೆ, ನಂತರ ತೂಕಡಿಸುತ್ತಿರುತ್ತಾರೆ, ಕಣ್ಣನ್ನು ಮುಚ್ಚಿಕೊಂಡು ಕುಳಿತುಕೊಳ್ಳುತ್ತಾರೆ. ಸಂಪಾದನೆಯಲ್ಲಿ ಎಂದಾದರೂ ತೂಕಡಿಕೆ ಬರುತ್ತದೆ ಏನು? ತೂಕಡಿಕೆ ಬರುತ್ತದೆ ಎಂದರೆ ಧಾರಣೆ ಹೇಗಾಗುತ್ತದೆ? ಆಕಳಿಕೆಯಿಂದ ಇವರು ಸುಸ್ತಾಗಿ ಬಿಡುತ್ತಾರೆಂದು ತಂದೆಯು ತಿಳಿಯುತ್ತಾರೆ. ಸಂಪಾದನೆಯಲ್ಲಿ ಎಂದೂ ಸಹ ಸುಸ್ತಾಗುವುದಿಲ್ಲ. ಆಕಳಿಕೆಯು ಆಲಸ್ಯದ ಲಕ್ಷಣವಾಗಿದೆ. ಒಂದಲ್ಲ ಒಂದು ಮಾತುಗಳನ್ನು ಒಳಗಡೆ ಅದುಮಿಟ್ಟುಕೊಳ್ಳುವುದರಿಂದ ಬಹಳ ಆಕಳಿಕೆ ಬರುತ್ತದೆ. ಈಗ ನೀವು ತಂದೆಯ ಮನೆಯಲ್ಲಿ ಕುಳಿತಿದ್ದೀರಿ. ಇದು ಪರಿವಾರವಲ್ಲವೇ? ಇವರು ಶಿಕ್ಷಕರು ಆಗುತ್ತಾರೆ. ದಾರಿಯನ್ನು ತೋರಿಸಲು ಗುರುವೂ ಸಹ ಆಗುತ್ತಾರೆ. ಮಾಸ್ಟರ್ ಗುರು ಎಂದು ಕರೆಯಲಾಗುತ್ತದೆ. ತಂದೆಯ ಬಲಭುಜಗಳಾಗಬೇಕಲ್ಲವೇ? ಯಾರು ಅನೇಕರ ಕಲ್ಯಾಣ ಮಾಡಲು ಸಾಧ್ಯವಿದೆ? ನರನಿಂದ ನಾರಾಯಣನಾಗುವ ವ್ಯವಹಾರವನ್ನು ಬಿಟ್ಟು ಉಳಿದೆಲ್ಲ ವ್ಯವಹಾರಗಳು ನಷ್ಟಕರವಾಗಿದೆ. ಎಲ್ಲರ ಸಂಪಾದನೆ ಹಾಳಾಗುತ್ತದೆ. ನರನಿಂದ ನಾರಾಯಣನಾಗುವ ವ್ಯವಹಾರ ತಂದೆಯೇ ಕಲಿಸುತ್ತಾರೆ. ಅಂದಾಗ ನೀವು ಯಾವ ವಿದ್ಯೆಯನ್ನು ಓದಬೇಕು? ಯಾರ ಬಳಿ ಬಹಳಷ್ಟು ಹಣವಿದೆಯೋ ಅವರು ಇಲ್ಲಿಯೇ ಸ್ವರ್ಗವಿದೆ ಎಂದು ಭಾವಿಸುತ್ತಾರೆ. ಬಾಪು ಗಾಂಧಿಯವರೂ ಸಹ ರಾಮರಾಜ್ಯವನ್ನು ಸ್ಥಾಪನೆ ಮಾಡಿದ್ದರೆ ಇದನ್ನು ರಾಮರಾಜ್ಯವೆಂದು ಹೇಗೆ ಹೇಳುತ್ತೀರಿ?
ಮನುಷ್ಯರು ಎಷ್ಟೊಂದು ತಿಳುವಳಿಕೆಹೀನರಾಗಿ ಬಿಟ್ಟಿದ್ದಾರೆ. ತಿಳುವಳಿಕೆ ಹೀನರಿಗೆ ತಮೋಪ್ರಧಾನರೆಂದು ಹೇಳಲಾಗುತ್ತದೆ. ಸತೋಪ್ರಧಾನರು ತಿಳುವಳಿಕೆಯುಳ್ಳವರಾಗಿರುತ್ತಾರೆ. ಈ ಚಕ್ರವು ಸುತ್ತುತ್ತಾ ಇರುತ್ತದೆ. ಇದರಲ್ಲಿ ಏನನ್ನೂ ತಂದೆಯನ್ನು ಕೇಳುವ ಅವಶ್ಯಕತೆ ಇಲ್ಲ. ರಚಯಿತ ಮತ್ತು ರಚನೆಯ ಜ್ಞಾನವನ್ನು ನೀಡುವುದು ತಂದೆಯ ಕರ್ತವ್ಯವಾಗಿದೆ. ಅವರಂತೂ ನೀಡುತ್ತಲೇ ಇರುತ್ತಾರೆ. ಮುರುಳಿಯ ಮೂಲಕ ಎಲ್ಲವನ್ನೂ ತಿಳಿಸಿಕೊಡುತ್ತಿರುತ್ತಾರೆ. ಎಲ್ಲ ಮಾತಿನ ಪ್ರತ್ಯುತ್ತರ ದೊರೆಯುತ್ತಿರುತ್ತದೆ ಅಂದಾಗ ಮತ್ತೇನನ್ನೂ ಕೇಳುವ ಅವಶ್ಯಕತೆ ಇಲ್ಲ. ತಂದೆಯ ವಿನಃ ಯಾರೂ ತಿಳಿಸಲು ಸಾಧ್ಯವಿಲ್ಲ ಅಂದಾಗ ಯಾರನ್ನು ಕೇಳುವುದು? ಸದಾ ಕಾಲಕ್ಕಾಗಿ ಆರೋಗ್ಯ ಐಶ್ವರ್ಯವನ್ನು 21 ಜನ್ಮಗಳವರೆಗೆ ಪಡೆಯಬೇಕೆಂದರೆ ಬಂದು ತಿಳಿದುಕೊಳ್ಳಿ ಎಂದು ಬೋರ್ಡಿನ ಮೇಲೆ ಬರೆಯಬಹುದಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತ್ ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ: ತಂದೆಯು ಏನನ್ನು ತಿಳಿಸುತ್ತಾರೆಯೋ ಅದನ್ನು ಚೆನ್ನಾಗಿ ಧಾರಣೆ ಮಾಡಬೇಕಾಗಿದೆ. ಅನ್ಯರಿಗೆ ರುಚಿಯಿಂದ ತಿಳಿಸಿಕೊಡಬೇಕು. ಒಂದು ಕಿವಿಯಿಂದ ಕೇಳಿ ಮತ್ತೊಂದು ಕಿವಿಯಿಂದ ಬಿಟ್ಟು ಬಿಡಬಾರದು. ಸಂಪಾದನೆಯ ಸಮಯದಲ್ಲಿ ಎಂದೂ ಆಕಳಿಸಬಾರದು. ತಂದೆಯ ಬಲಭುಜಗಳಾಗಿ ಅನೇಕರ ಕಲ್ಯಾಣ ಮಾಡಬೇಕಾಗಿದೆ. ನರನಿಂದ ನಾರಾಯಣನಾಗುವ ಮತ್ತು ಮಾಡುವಂತಹ ಉದ್ಯೋಗವನ್ನು ಮಾಡಬೇಕು. ವರದಾನ: ಯಾರದೇ ವ್ಯರ್ಥ ಸಮಾಚಾರವನ್ನು ಕೇಳಿ ಅಭಿರುಚಿಯನ್ನು ಹೆಚ್ಚಿಸಿಕೊಳ್ಳುವ ಬದಲು ಫುಲ್ ಸ್ಟಾಪ್ ಹಾಕುವಂತಹ ಪರಮತದಿಂದ ಮುಕ್ತ ಭವ. ಕೆಲವು ಮಕ್ಕಳು ನಡೆಯುತ್ತಾ ನಡೆಯುತ್ತಾ ಶ್ರೀಮತದ ಜೊತೆ ಆತ್ಮಗಳ ಪರಮತ ಮಿಕ್ಸ್ ಮಾಡಿಬಿಡುತ್ತಾರೆ. ಯಾವಾಗ ಯಾವುದೇ ಬ್ರಾಹ್ಮಣ ಸಂಸಾರದ ಸಮಾಚಾರ ಹೇಳುತ್ತಾರೆ ಎಂದರೆ ಅದನ್ನು ಬಹಳ ಅಭಿರುಚಿಯಿಂದ ಕೇಳುತ್ತಾರೆ. ಏನು ಮಾಡಲು ಸಾಧ್ಯವಿಲ್ಲ ಮತ್ತು ಕೇಳುವಿರೆಂದರೆ ಆ ಸಮಾಚಾರ ಬುದ್ಧಿಯಲ್ಲಿ ಹೋಗಿಬಿಡುವುದು, ನಂತರ ಸಮಯ ವ್ಯರ್ಥವಾಗುವುದು. ಆದ್ದರಿಂದ ತಂದೆಯ ಆಜ್ಞೆಯಾಗಿದೆ, ಕೇಳುತ್ತಿದ್ದರೂ ಕೇಳಬೇಡಿ. ಒಂದು ವೇಳೆ ಯಾರಾದರೂ ಹೇಳಿದರೂ ಸಹ ನೀವು ಫುಲ್ ಸ್ಟಾಪ್ ಹಾಕಿಬಿಡಿ. ಯಾವ ವ್ಯಕ್ತಿಯ ಬಗ್ಗೆ ಕೇಳಿದ್ದೀರಿ ಆ ವ್ಯಕ್ತಿಯ ಪ್ರತಿ ದೃಷ್ಟಿ ಹಾಗೂ ಸಂಕಲ್ಪದಲ್ಲಿ ಸಹ ತಿರಸ್ಕಾರ ಭಾವ ಇಲ್ಲದೇ ಇರಲಿ. ಆಗ ಹೇಳಲಾಗುವುದು ಪರಮತದಿಂದ ಮುಕ್ತ. ಸ್ಲೋಗನ್: ಯಾರ ಹೃದಯ ವಿಶಾಲವಾಗಿದೆ ಅವರ ಸ್ವಪ್ನದಲ್ಲಿಯೂ ಸಹ ಹದ್ದಿನ ಸಂಸ್ಕಾರ ಇಮರ್ಜಾಗಲು ಸಾಧ್ಯವಿಲ್ಲ. ಒಳ್ಳೆಯದು. ಓಂ ಶಾಂತಿ.